ನಮಸ್ಕಾರ ವೀಕ್ಷಕರೇ, Samata News Kannadaಕ್ಕೆ ಸ್ವಾಗತ. ರಾಯಬಾಗ್ ತಾಲೂಕಿನ ಬೊಮ್ಮನಾಳ ಗ್ರಾಮದ ನರೇಗಾ ಕೂಲಿಕಾರರು ಭಿರಡಿ ಗ್ರಾಮ ಪಂಚಾಯತ್ ಕಾಮಗಾರಿಗಳಲ್ಲಿ ಪ್ರತ್ಯಕ್ಷ. ಬೊಮ್ಮನಾಳ ಗ್ರಾಮದಿಂದ ಭಿರಡಿ ಗ್ರಾಮಕ್ಕೆ ಟಾಟಾ ಏಸಿ ವಾಹನದಲ್ಲಿ ಕರೆದೊಯ್ದು ಫೋಟೋ ಅಪ್ಲೋಡ್ ಮಾಡುತ್ತಾರ ಈ ಖತರ್ನಾಕ್ ಭ್ರಷ್ಟ ಅಧಿಕಾರಿಗಳು. ಇಲ್ಲಿ ಮಹಾತ್ಮ ಗಾಂಧಿ ರಾಷ್ಟ್ರೀಯ ಉದ್ಯೋಗ ಖಾತ್ರಿ ಯೋಜನೆ ಅಡಿಯಲ್ಲಿ ಇರುವ ಹಾಜರಾತಿ ಪುಸ್ತಕದಲ್ಲಿ ಹೆಸರುಗಳೇ ಬೇರೆ, ಕೂಲಿಕಾರರೇ ಬೇರೆ. ಸರ್ಕಾರಕ್ಕೆ ಮೋಸ ಮಾಡಿ ಹಣ ಲಪ್ಟಾಯಿಸುವ ಆ ಖತರ್ನಾಕ್ ಗುತ್ತಿಗೆದಾರ ಯಾರು ಅಂತೀರಾ? ಇವರೇ ನೋಡಿ ಆ ಭ್ರಷ್ಟ ಗುತ್ತಿಗೆದಾರ. ವೀಕ್ಷಿಸಿ ಅತಿ ಶೀಘ್ರದಲ್ಲಿ ಭಿರಡಿ ಗ್ರಾಮ ಪಂಚಾಯಿತಿಯ ಭ್ರಷ್ಟಾಚಾರದ ಕರ್ಮಕಾಂಡ. ನಿಮ್ಮ ನೆಚ್ಚಿನ Samata News Kannada 1 ಸುದ್ದಿ ವಾಹಿನಿಯಲ್ಲಿ.